So hi, welcome back to my YouTube channel. ನಾನಿವತ್ತು ಸೊಪ್ಪಿನ ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಒಂದು ತಪ್ಪಲೆ ಇಟ್ಬಿಟ್ಟು ಅದಕ್ಕೆ ಬಿಸಿನೀರಿಟ್ಟು, ಎಷ್ಟು ಬೇಕೋ ಅಷ್ಟು ಬಿಸಿನೀರಿಟ್ಟು, ಅದಕ್ಕಾದಮೇಲೆ ಬೇಳೆ ಹಾಕ್ಕೊಳ್ಳಿ. ಬೇಳೆ ಹಾಕ್ಕೊಂಡು ಅದು ಚೆನ್ನಾಗಿ ಕುದಿ ಬಂದಮೇಲೆ ಬೆಂದಿದೆಯೋ ಇಲ್ವೋ ಅಂತ ನೋಡಿ, ಅರ್ಧ ಬರ್ಧ ಬೆಂದಿರಬೇಕು. ನೋಡಿ, ಅರ್ಧ ಬರ್ಧ ಬೆಂದಿದೆ. ಇವಾಗ ನುಗ್ಗೆ ಸೊಪ್ಪನ್ನ ಇಡಬೇಕು, ಅದರೊಳಗಡೆ ಹಾಕ್ಬೇಕು. ನುಗ್ಗೆ ನುಗ್ಗೆ ಸೊಪ್ಪನ್ನ ಅದರೊಳಗಡೆ ಹಾಕಬೇಕು. ಹಾಕ್ಬಿಟ್ಟು ಸೌಟಲ್ಲಿ ಒಂದು ರೌಂಡು ಹಿಂಗೆ ಆಡಿಸ್ಬೇಕು. ಆಡಿಸ್ಬಿಟ್ಟು ಉಪ್ಪು ಹಾಕ್ಕೊಳ್ಳಿ, ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಬಿಟ್ಟು ಅದಕ್ಕೊಂದು ಟೊಮೊಟೊ ಹಾಕ್ಕೊಳ್ಳೋಣ. ಯಾಕಂದರೆ ಟೊಮೊಟೊ ಸೊಪ್ಪಿನ ಸಾರಿಗೆ ಕೆಲವೊಬ್ರು ಹಾಕಲ್ಲ, ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಇವಾಗ ಬೆಂದಿದೆಯೋ ಇಲ್ವೋ ಅಂತ ನೋಡ್ಕೊಳ್ಳಿ. ಸೊಪ್ಪು ಕಾಳು ಕರೆಕ್ಟಾಗಿ ಬೆಂದಿರಬೇಕು, ಸೊಪ್ಪು ನೀರೊಳಗಡೆ ಎಲ್ಲ ಬಿಟ್ಕೊಂಡಿರಬೇಕು. ನೋಡಿ, ಇವಾಗ ಬೆಂದಿದೆ ಬೆಂದಿದೆ. ಮಿಕ್ಸಿಗೆ ಹಾಕ್ಕೊಳಕ್ಕೆ ರೆಡಿ ಮಾಡ್ಕೊಳೋಣ. ನೋಡಿ, ಕಾಯಿ, ಹುಣಸೆಹಣ್ಣು, ಮೆಣಸಿಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟು, ಮತ್ತು ಜೀರಿಗೆ ಇಷ್ಟು ಮಿಕ್ಸಿಗೆ ಹಾಕ್ಕೊಂಡು ಹುರ್ಕೋಬೇಕು ಇವಾಗ. ಸೊ ಫಸ್ಟು ಗ್ಯಾಸ್ ಆನ್ ಮಾಡಿಕೊಂಡು ಅದೇ ಬಾಣಲಿನ ಮತ್ತೆ ಇಡೋಣ. ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳೋಣ. ಅದಕ್ಕೆ ಚೂರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಅದಕ್ಕಿವಾಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳೋಣ ಹುರ್ಕೊಳಕ್ಕೆ. ನೋಡಿ, ಇವಾಗ ಹುರ್ಕೊತಾ ಇದ್ದೀನಿ ನೀಟಾಗಿ. ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಕಲರ್ ಬರೋವರೆಗೂ ಹುರ್ಕೊಂಡಿದ್ದಾಯಿತು. ಇವಾಗ ಅದನ್ನು ಸೈಡಿಗೆ ತೆಗೆದ್ಬಿಟ್ಟು ಅದೇ ಬಾಣಲಿಗೆ ಮೆಣ್ಸಿನ್ಕಾಯಿ ಹಾಕ್ಕೊಳೋಣ. ಸೊ ಅದು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನು ಸೈಡಿಗೆ ತೆಗೆದ್ಬಿಟ್ಟು ಅದೇ ಬಾಣಲಿಗೆ ಜೀರಿಗೆ ಹಾಕ್ಕೊಳೋಣ. ಕಾಯಿನ ಹಂಗೆ ಹಾಕ್ಕೋಬೇಕು, ಏನು ಹುರ್ಕೋಬಾರ್ದು. ಕೆಲವೊಬ್ರು ಹುರ್ಕೊತಾರೆ, ಹುರ್ಕೊಂಡ್ರೂ ಚೆನ್ನಾಗಿರುತ್ತೆ, ಹುರ್ಕೊಂಡ್ಲಿಲ್ಲ ಅಂದರೂ ಚೆನ್ನಾಗಿರುತ್ತೆ. ಸೊ ನಾನು ಹುರ್ಕೊಳಲ್ಲ. ನೋಡಿ, ಚಟಪಟ ಅನ್ನಬೇಕು ಜೀರಿಗೆ, ಅಲ್ಲೇವರೆಗೂ ಚೆನ್ನಾಗಿ ಹುರಿಲಿ ಬಿಡಬೇಕು. ನೋಡಿ, ಇವಾಗ ಚೆನ್ನಾಗಿ ಚಟಪಟ ಅಂದಿದೆ. ಸೊ ಇವಾಗ ಅದನ್ನು ಮಿಕ್ಸಿ ಜಾರ್ಗೆಲ್ಲ ಹುರ್ಕೊಂಡಿರೋದೆಲ್ಲ ಹಾಕ್ಕೊಳ್ಳೋಣ.
ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ ಸ್ವಲ್ಪ, ಮತ್ತು ಕಾಯಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಎಲ್ಲ ಮಿಕ್ಸಿಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೊಟೊ ಹಾಕ್ಕೋಬೇಕು, ಮತ್ತು ಸ್ವಲ್ಪ ಸೊಪ್ಪು. ಸೊ ಇವಾಗ ರುಬ್ಕೊಳ್ಳೋಣ. ಸಪ್ಪು ನೀರ ಬೇ ಸೈಡಿಗೆ ತೆಗೆದಿಟ್ಟಿದ್ವಲ್ಲ, ಸೊ ಅದನ್ನು ಒಂದು ತಪ್ಪಲೆಗೆ ನೀರೆಲ್ಲ ಹಾಕ್ಕೊಳ್ಳೋಣ. ಯಾಕಂದರೆ ಸಪ್ಪು ನೀರು ಸೊಪ್ಪು ಚೆನ್ನಾಗಿ ಆರಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲ ನೀವು ಬಿಸಿದಕ್ಕೆ ಹಾಕಿದ್ರೆ ಚೆನ್ನಾಗಿರಲ್ಲ ಸೊಪ್ಪು ನೀರು. ನೋಡಿ, ಸೊಪ್ಪನ್ನ ಒಂದು ತಪ್ಪಲೆಗೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಆರಬೇಕಲ್ವ. ಅದು ಸೊಪ್ಪನ್ನ ಹಿಂಡಬೇಕು, ಹಿಂಡಿದ್ರೇ ಚೆನ್ನಾಗಿರೋದು ಸೊಪ್ಪು, ಇಲ್ಲಾಂದರೆ ಚೆನ್ನಾಗಿರಲ್ಲ. ನೋಡಿ, ನಾನು ಹಿಂಡ್ತಾ ಇದ್ದೀನಿ ಸೊಪ್ಪನ್ನ. ಚೆನ್ನಾಗಿ ಹಿಂಡಬೇಕು, ಅದರಲ್ಲಿ ನೀರಿಲ್ದಂಗೆ. ಹಿಂಡಿದ್ರೇ ತಿನ್ನೋಕೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನೀರು ನೀರಿರುತ್ತಲ್ವ, ಸೊ ಚೆನ್ನಾಗಿರಲ್ಲ. ಸೊಪ್ಪು ನೀರು ಆರಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡಿರೋದನ್ನ ಅದರಲ್ಲಿ ಮಿಕ್ಸ್ ಮಾಡೋಣ ಚೆನ್ನಾಗಿ. ನೋಡಿ, ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಸಾಂಬಾರು. ಇದಕ್ಕೆ ಇವಾಗ ಒಗ್ಗರಣೆ ಹಾಕಬೇಕು. ಅದೇ ಬಾಣಲಿಗೆ ಸ್ವಲ್ಪ ಕಡಲೆ ಬೀಜನ ಹಾಕಿ ಹುರ್ಕೊಳ್ಳೋಣ. ಹುರ್ಕೊಂಡಾದಮೇಲೆ ಒಂದು ಮರಕ್ಕೆ ಆ ಕಡಲೆ ಬೀಜನ ಹಾಕ್ಕೊಳ್ಳೋಣ. ಮತ್ತು ಎರಡು ಒಣಮೆಣ್ಸಿಕಾಯಿನ ಹಾಕ್ಕೊಳ್ಳೋಣ. ಮತ್ತು ಒಂದು ಮಿಕ್ಸಿ ಜಾರ್ಗೆ ಅವೆರಡನ್ನೂ ಹಾಕ್ಕೊಂಡು ಕಡಲೆ ಬೀಜ ಮೆಣಸಿನ್ಕಾಯಿನ ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಹಾಕ್ಕೊಬಿಟ್ಟು ನೋಡಿ, ಈ ರೀತಿಯಾಗಿದೆ. ನುಣ್ಣಗೆ ಹಾಕ್ಕೊಬಿಟ್ಟು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಅದು ಚೆನ್ನಾಗಿ ಚಟಪಟ ಅಂದಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಬಾಡಿದ್ಮೇಲೆ ಸಾಂಬಾರಿಗೆ ಆ ಒಗ್ಗರಣೆ ಹಾಕಿರೋ ಈರುಳ್ಳಿನ ಸಾಂಬಾರಿಗೆ ಸ್ವಲ್ಪ ಹಾಕ್ಕೊಳ್ಳಿ.
ಸೊ ಸಾಂಬಾರ್ಗೆ ಹಾಕ್ಕೊಬಿಟ್ಟು ಆ ಒಗ್ಗರಣೆಗೆ ಸೊಪ್ಪನ್ನ ಹಾಕ್ಕೊಳ್ಳಿ. ಸೊಪ್ಪನ್ನ ಹಾಕ್ಕೊಬಿಟ್ಟು ಅದು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ ಕಡಲೆ ಬೀಜ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ರೆಡಿಯಾಗಿದೆ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ.